ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನಿನ್ನೆ ಟೆಸ್ಟ್ಗೆ ಅಂತ ನನ್ನ ಅಂಗಡಿ ಸ್ವೀಟ್ಸ್ ಎಲ್ಲ ತಗೊಂಡು ಹೋಗಿದ್ರಲ್ವಾ, ಅವರಿಂದ ಏನೂ ಸುದ್ದಿನೇ ಬರಲಿಲ್ವಲ್ಲ, ಏನಾಯಿತು? ಅದ್ರ ಬಗ್ಗೆ ಏನೂ ಗೊತ್ತಾಗಲಿಲ್ಲ ಎಂದು ಯೋಚಿಸುತ್ತಿದ್ದಳು ಪೂರ್ಣ ಲಡ್ಡು ಕಟ್ಟಿ ಮುಗಿಸಿದಾಗ. ಹಿಂದಿನ ದಿನ ಫುಡ್ ಆಫೀಸರ್ಸ್ ಎಂದು ಹೇಳಿಕೊಂಡು ಬಂದವರು ನಕಲಿ ಸ್ವಪ್ನಳ ಉಪಾಯವದು ಎಂದು ಅವಳಿಗೆ ತಿಳಿದಿರಲೇ ಇಲ್ಲ. ಅದೇ ಯೋಚನೆಗಳಲ್ಲಿ ಲಡ್ಡು ಎಲ್ಲವನ್ನೂ ಪ್ಯಾಕ್ ಮಾಡಿ ಕಸ್ಟಮರ್ ಹೇಳಿದ್ದ ಅಡ್ರೆಸ್ಗೆ ತೆಗೆದುಕೊಂಡು ಹೋಗಲು ತಯಾರಿ ಮಾಡಿದಳು. ಆ ಆರ್ಡರ್ ಮುಗಿಸುವಷ್ಟರಲ್ಲಿ ಭಾರ್ಗವ್ ಸಾಕಷ್ಟು ಬಾರಿ ನೆನಪಾಗಿದ್ದ. ಅವ ಮಾತನಾಡಿ ಕೊಡಿಸಿದ್ದ ಆರ್ಡರ್ ಅಲ್ಲವೇ ಅದು. ಹಾಗಾಗಿ ಸ್ಕೂಟಿ ಇರದಿದ್ದರಿಂದ ಆಟೋ ಹಿಡಿದು ಹೊರಟಳು. ಅವಳು ಹೋಗುವುದಕ್ಕೂ ಭಾರ್ಗವ್ನ ಕಾರ್ ಬಂದು ನಿಂತಿತು ಅಂಗಡಿಯ ಮುಂದೆ. ಕಾರಿನಿಂದ ಇಳಿದು ಅಂಗಡಿಯ ಒಳಗೆ ಕಾಲಿಟ್ಟವನಿಗೆ ಪೂರ್ಣ ಕಾಣಿಸಲಿಲ್ಲ. ನಿಮ್ಮಕ್ಕ ಎಲ್ಲಿ? ಕೇಳಿದ ಸಂಜುನನ್ನು. ಅಕ್ಕ ಆರ್ಡರ್ ಕೊಟ್ಟು ಬರೋದಕ್ಕೆ ಹೋಗಿದ್ದಾಳೆ ಎಂದ ಭಯದಲ್ಲೇ ಅವನ ಕೋಪದ ಮೊಗ ಕಂಡು. ಎಲ್ಲಿಗೆ? ಗೊತ್ತಿಲ್ಲ ಎಂದವ ಸತ್ಯ ಹೇಳಿದ. ಕೋಪದಲ್ಲಿ ಕೈ ಬಿಗಿ ಮಾಡಿದವ ಕಾರಿನ ಬಳಿ ಬಂದು ನಿಂತ. ಪೂರ್ಣ ಎದುರಿಗೆ ಇದ್ದಿದ್ದರೆ ಆ ಹುಡುಗಿಯ ಮೇಲೆ ಅದೆಷ್ಟು ಕೋಪ ಉಗುಳುತ್ತಿದ್ದನೇನೋ. ಭೂಮಿ ಬಿರಿದು ಲಾವಾರಸ ಉಕ್ಕಿದಂತಿತ್ತು ಅವನ ಕೋಪ ಇನ್ನು. ಅಣ್ಣ, ನೀವು ಮೊದಲು ಶಾಂತರಾಗಿ ಅಣ್ಣ. ಕೋಪದಿಂದ ಏನೋ ಮಾಡೋಕ್ಕೆ ಹೋಗಿ ಏನೋ ಆಗೋದು ಬೇಡ ಮತ್ತೆ ಸಲಹೆ ಕೊಟ್ಟ ಕಂಟಿ. ಕ್ಷಣ ಉಸಿರೆಳೆದು ಹೊರಹಾಕಿದ ಭಾರ್ಗವ್, ಹೌದು ಕಂಟಿ, ಏನೋ ಹೋಗಿ ಏನೋ ಆಗೋದು ಬೇಡ, ಕಾರ್ ಹತ್ತು ಮನೆಗೆ ಹೋಗೋಣ ಎಂದವ ಕಾರ್ ಹತ್ತಿ ಕುಳಿತ. ಮನೆ ತಲುಪುವಷ್ಟರಲ್ಲಿ ಏನು ಮಾಡಬೇಕೆಂದು ಆಗಲೇ ನಿರ್ಧರಿಸಿದ್ದನವ. ಆಗಲೇ ಸಮಯ 6 ಗಂಟೆಯ ಸಮೀಪವಿತ್ತು. ಮನೆಗೆ ಬಂದ ಭಾರ್ಗವ್ ಕೋಣೆ ಸೇರಿದವ ಸ್ನಾನಕ್ಕಿಳಿದ ಮೊದಲು. ತಪ್ಪು ಮಾಡಿದೆ ಪೂರ್ಣ ನೀನು. ಈ ಭಾರ್ಗವ್ನ ಕೆಣಕಿ ನನ್ನ ಬಗ್ಗೆ ತಿಳಿದೇನೆ ತಪ್ಪು ಮಾಡಿಬಿಟ್ಟೆ. ಪದೇ ಪದೇ ನನ್ನನ್ನು ಕೆಣಕಿ ನನ್ನ ಧೈರ್ಯನ ಎದುರು ಹಾಕ್ಕೊಳ್ಳೋ ನಿನಗೆ ನಾನು ಏನು ಅನ್ನೋದನ್ನು ತೋರಿಸಲೇಬೇಕು ಇನ್ನು. ನೀನು ಅಂಗಡಿ ವಿಷಯಕ್ಕೆ ಬರೋ ಹಾಗಿಲ್ಲ, ನಿನಗೆ ತೊಂದರೆ ಕೊಡೋ ಹಾಗಿಲ್ಲ ಅಲ್ವಾ? ಅದನ್ನು ನಾನು ಮಾಡೋದೂ ಇಲ್ಲ. ಅದೆಲ್ಲ ಕ್ಷಣಿಕದ ನೋವಾಗಬಹುದು ನಿನಗೆ ಅಷ್ಟೇ. ನಿನ್ನ ಜೀವನ ಪೂರ್ತಿ ನೋವಿರಬೇಕು. ಹಾಗೆ ಮಾಡಬೇಕು ಅಂದರೆ ನಾನು ತಗೊಂಡಿರೋ ನಿರ್ಧಾರನೇ ಸರಿ ಎಂದುಕೊಳ್ಳುತ್ತಾ ಶವರ್ ಕೆಳಗೆ ನಿಂತಿದ್ದವ ಕೋಪದಿಂದ ಸುಡುತ್ತಿದ್ದ ತನ್ನ ಮೈಯನ್ನು ತಣಿಸಿದ ಮೊದಲು. ಶುಭ್ರವಾಗಿ ಬಟ್ಟೆ ತೊಟ್ಟು ಕೆಳಗಿಳಿದಾಗ ಶರಾವತಿ ಆಯುಷ್ ಆಫೀಸ್ನಿಂದ ಬಂದು ಕುಳಿತಿದ್ದರು ಆಗ ತಾನೆ. ಅವರಿದ್ದಲ್ಲಿ ಬಂದು ಎದುರಿಗೆ ನಿಂತವ ಶರಾವತಿಯವರನ್ನೇ ನೋಡಿದ ತನ್ನ ಜೊತೆ ಮಾತನಾಡುವರೇನೋ ಎಂದು. ಅವ ಬರುತ್ತಿದ್ದಂತೆ ಮುಖ ಊದಿಸಿಕೊಂಡ ಶರಾವತಿ ಮುನಿಸಲ್ಲೇ ಕುಳಿತಿದ್ದರು ಮಾತನಾಡದೆ. ಬೆಳಗ್ಗೆ ಮೀಟಿಂಗ್ ಹೇಗಾಯಿತು ಅಂತ ಕೇಳೋದಿಲ್ವಾ ಅಮ್ಮ? ತಾನೇ ಮುಂದುವರೆದು ಮಾತನಾಡಿಸಿದ. ಅವನ ಮಾತು ಕೇಳಿಯೂ ಕೇಳದಂತೆ ಕುಳಿತರು ಶರಾವತಿ. ಓ, ನನ್ನ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿದಿರ ಅಲ್ವಾ ಎಂದು ಎತ್ತಲೋ ನೋಡುತ್ತಾ ಕ್ಷಣ ಯೋಚಿಸುವಂತೆ ನಟಿಸಿದವ, ನಾನು ನೀವು ಹೇಳಿದ ಹುಡುಗಿ ಜೊತೆ ಮದುವೆ ಆಗೋದಿಲ್ಲ ಅಂದಿದ್ದಕ್ಕೆ ನಿಮಗೆ ಕೋಪ ಅಲ್ವಾ? ಸರಿ ಅಮ್ಮ, ನಾನೇ ಸೋಲ್ತೀನಿ. ನಾನು ಪೂರ್ಣನ ಮದುವೆ ಆಗ್ತೀನಿ ಎಂದು ಬಿಟ್ಟ. ಎಲ್ಲರ ನೋಟ ಅವನ ಮೇಲೆಯೇ ಈಗ. ಏನು ಹೇಳ್ತಿದ್ಯಾ ಭಾರ್ಗವ್ ನೀನು? ಆಶ್ಚರ್ಯದಿಂದ ಕೇಳಿದರು ಶರಾವತಿ ಅವನನ್ನೇ ನೋಡುತ್ತಾ. ಸ್ವಲ್ಪ ಹೊತ್ತು ಕಳೆದರೆ ತಾವೇ ಅವನ ಜೊತೆ ಮಾತನಾಡಿ ಮದುವೆಯ ವಿಷಯ ಕೈಬಿಡಬೇಕು ಎಂದುಕೊಂಡಿದ್ದರವರು. ಅಷ್ಟರಲ್ಲಿ ಭಾರ್ಗವ್ ಅವರಿಗೆ ಖುಷಿ ಸುದ್ದಿ ಕೊಟ್ಟ. 2 ದಿನ ಟೈಮ್ ಕೊಟ್ಟಿದ್ರಲ್ಲ ಅಮ್ಮ ನೀವು ಯೋಚನೆ ಮಾಡೋದಕ್ಕೆ. ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀನಿ. ನಾನು ಪೂರ್ಣನ ಮದುವೆ ಆಗ್ತೀನಿ. ನಿಮಗೆ ಕೊಟ್ಟಿರೋ ಮಾತಿನಂತೆ ನೀವು ತೋರಿಸಿದ ಹುಡುಗಿಯನ್ನೇ ಮದುವೆ ಆಗ್ತೀನಿ ಎಂದ ಭಾರ್ಗವ್ ಶರಾವತಿಯವರ ಮುಂದೆ ನಿಂತು. ಅವನ ಈ ನಿರ್ಧಾರ ಎಲ್ಲರಿಗೂ ಅಚ್ಚರಿಯೇ. ಒಮ್ಮೆ ನಿರ್ಧರಿಸಿದರೆ ಬದಲಾಯಿಸದವ ಅವ. ಈಗ ಅವನೇ ಬಂದು ಹೇಳುತ್ತಿದ್ದಾನೆಂದರೆ ವಿಸ್ಮಯವೇ ಎಲ್ಲರಿಗೂ. ಏನು ಹೇಳ್ತಿದ್ಯಾ ಭಾರ್ಗವ್ ನೀನು? ತಮಾಷೆ ಮಾಡ್ತಿಲ್ಲ ತಾನೇ? ಕೇಳಿದರು ಶರಾವತಿ ಎದ್ದು ನಿಂತು ಅವನ ಮುಂದೆ ಬಂದು. ಇಲ್ಲ ಅಮ್ಮ, ನಿಜಾನೇ ಹೇಳ್ತಿದ್ದೀನಿ. ಪೂರ್ಣ ಈ ಮನೆಗೆ ಸರಿ ಹೋಗ್ತಾಳೆ ಅಂತ ನಿಮಗೆಲ್ಲ ಅನಿಸಿದ್ರೆ ನನಗೆ ಒಪ್ಪಿಗೆನೆ. ನಾನು ಪೂರ್ಣನ ಮದುವೆ ಆಗ್ತೀನಿ ಮತ್ತೆ ಹೇಳಿದ. ತುಂಬ ಖುಷಿ ಆಯಿತು ಭಾರ್ಗವ್ ನಿನ್ನ ನಿರ್ಧಾರದಿಂದ ಎಂದರು ಶರಾವತಿ ಖುಷಿಯಿಂದ. ನಾನು ಈಗಲೇ ಲಕ್ಷ್ಮಿಗೆ ಕಾಲ್ ಮಾಡಿ ಹೇಳ್ತೀನಿ, ನಿನ್ನ ಮೊಮ್ಮಗಳನ್ನು ನಮ್ಮನೆ ಸೊಸೆಯಾಗಿ ಕೊಡು ಅಂತ ಕೇಳ್ತೀನಿ ಅವಸರಿಸಿದರು ಪದ್ಮಜ್ಜಿ. ಫೋನಲ್ಲಿ ಕೇಳೋದು ಬೇಡ ಅಜ್ಜಿ, ನಾಳೆ ಬೆಳಗ್ಗೆ ಅಮ್ಮ, ನಾನು, ನೀನು, ಆಯು ಎಲ್ಲರೂ ಅವ್ರ ಮನೆಗೆ ಹೋಗಿ ನೇರವಾಗಿ ಮಾತಾಡೋಣ ಎಂದ ಭಾರ್ಗವ್. ಅವ ಎಲ್ಲವನ್ನೂ ಯೋಚಿಸಿದ್ದ ಮೊದಲೇ. ಅಂದ ಮೇಲೆ ಈಗ ಎಲ್ಲವೂ ಅವನಂತೆಯೇ ನಡೆಯುವುದು. ಇದು ಕರೆಕ್ಟ್, ನೀನು ಹೇಳ್ದಾಗೆ ಮಾಡೋಣ ಭಾರ್ಗವ್ ಎಂದರು ಶರಾವತಿ. ಮಗ ಮದುವೆಗೆ ಒಪ್ಪಿದ್ದರ ಖುಷಿ ಅವರಿಗೆ. ಈಗ ಅವ ಏನೇ ಹೇಳಿದರೂ ಅವರು ಕೇಳಲು ಸಿದ್ಧ. ಆದರೆ ಅಣ್ಣ, ನೀನು ಅವರನ್ನು ಮದುವೆ ಆಗೋದಾದರೆ ಮದುವೆನೇ ಬೇಡ ಅಂದಿದ್ದೆ, ಈಗ ಹೇಗೆ ಒಪ್ಕೊಂಡೆ? ಅನುಮಾನದಿಂದ ಕೇಳಿದ ಆಯುಷ್. ನನಗೆ ಅವಳಿಗಿಂತ ಅಮ್ಮ ಮುಖ್ಯ ಆಯು. ಅಮ್ಮನ ಜೊತೆ ಮಾತಾಡದೇ ಇರೋಕೆ ನನಗಾಗೋದಿಲ್ಲ, ಅದಕ್ಕೆ ಒಪ್ಕೊಂಡೆ ಎಂದ ಸರಳವಾಗಿ. ಅದು ಕಾರಣ ಹೌದು, ಆದರೆ ಅದಕ್ಕಿಂತ ಮುಖ್ಯ ಕಾರಣ ಪೂರ್ಣಳ ಮೇಲಿನ ಕೋಪ, ದ್ವೇಷ. ಅಮ್ಮನಿಗೋಸ್ಕರ ಏನು ಬೇಕಾದರೂ ಮಾಡುವವನಲ್ಲವೇ ಇವ. ಆಯುಷ್ ನಂಬಿದ ಅವನ ಮಾತನ್ನು. ಖುಷಿ ಆಯಿತು ಅಣ್ಣ ನಿನ್ನ ಡಿಸಿಷನ್. ಆದರೆ ನಿನ್ನ ಹಾಗೆ ಪೂರ್ಣನೂ ಈ ಮದುವೆಗೆ ಒಪ್ಕೊಂಡ್ರೆ ಖುಷಿ ಜಾಸ್ತಿ ಆಗುತ್ತೆ. ನಾಳೆ ನೋಡೋಣ ಅದನ್ನೆಲ್ಲ ಎಂದವ ಮತ್ತೆ ಕೋಣೆಗೆ ನಡೆದ. ಆಫೀಸಿನ ಕೆಲಸಗಳಿದ್ದವು ಸಾಕಷ್ಟು, ಅದರತ್ತ ಗಮನ ಕೊಟ್ಟ. ಅರ್ಧ ಗಂಟೆಯಲ್ಲಿ ಆಯುಷ್ ಫ್ರೆಶ್ ಆಗಿ ಕೈಯಲ್ಲಿ ಇಬ್ಬರಿಗೂ ಕಾಫಿ ಕಪ್ ಹಿಡಿದು ಬಂದ ಅವನಿದ್ದಲ್ಲಿ. ಭಾರ್ಗವ್ ಮಂಚದಲ್ಲಿ ಫೈಲ್ ಹರಡಿಕೊಂಡು ಕುಳಿತಿದ್ದ. ಅಣ್ಣ ಕಾಫಿ ಎಂದ ಅವನತ್ತ ಒಂದು ಕಪ್ ಚಾಚಿ. ಅವನನ್ನು ಕಂಡ ಭಾರ್ಗವ್ thank you ಎಂದು ಕಪ್ ತೆಗೆದುಕೊಂಡು ಒಂದು ಗುಟುಕು ಕಾಫಿ ಹೀರಿ ಪಕ್ಕಕ್ಕಿಟ್ಟ. ಆಯುಷ್ ಅವನ ಮುಂದೆ ಚೇರ್ ಎಳೆದು ಕುಳಿತ. ಅಣ್ಣ, ಆ ಕಂಪ್ಲೇಂಟ್ ವಿಷಯ ಏನಾಯಿತು? ಕಂಪ್ಲೇಂಟ್ ಕೊಟ್ಟಿದ್ದ ಹುಡುಗಿ ಯಾರು ಅಂತ ಗೊತ್ತಾಯ್ತಾ? ಕೇಳಿದ ಆಯುಷ್ಗೆ ಆ ವಿಷಯ ಬಗೆಹರಿಯಬೇಕಿತ್ತು ಮೊದಲು. ತನ್ನ ಕಲ್ಪನೆಯ ಪ್ರಕಾರ ಪೂರ್ಣಳೇ ಆ ಹುಡುಗಿ ಎಂದು ಹೇಳಿದರೆ ತಾನು ಮದುವೆಗೆ ಒಪ್ಪಿಕೊಂಡಿದ್ದರ ಕಾರಣ ತಿಳಿಯುವುದಲ್ಲವೇ ಅವನಿಗೆ. ಹಾಗಾಗಿ ಕ್ಷಣ ಯೋಚಿಸಿದವ, ಇಲ್ಲ ಆಯು, ಯಾರು ಆ ಹುಡುಗಿ ಅಂತ ಗೊತ್ತಾಗಿಲ್ಲ. ಬಟ್ ಒಂದಲ್ಲ ಒಂದಿನ ಗೊತ್ತಾಗುತ್ತೆ, don't worry ಸರಾಗವಾಗಿ ಸುಳ್ಳಾಡಿದ. ನಿನ್ನ ಮೇಲೆ ಕಂಪ್ಲೇಂಟ್ ಕೊಡೋ ಹುಡುಗಿ ಯಾರಿರಬಹುದು ಅಣ್ಣ? ಕಾಫಿ ಕುಡಿಯುತ್ತಲೇ ಕೇಳಿದ ಆಯುಷ್.
ಗೊತ್ತಿಲ್ಲ ಆಯು, ಅದನ್ನು ನಾನು ನೋಡ್ಕೋತೀನಿ ಬಿಡು ಎಂದ ಭಾರ್ಗವ್ ಮತ್ತೊಂದು ಗುಟುಕು ಕಾಫಿ ಹೀರಿ ಫೈಲ್ಗಳ ಮೇಲೆ ಗಮನವಿಟ್ಟ. ಓಕೆ, ಆ ವಿಷಯ ಹಾಗಿರಲಿ, ಮದುವೆ ವಿಷಯದ ಬಗ್ಗೆ ಹೇಳು. ಪೂರ್ಣ ಹೆಸರನ್ನೇ ಹೇಳಬೇಡ ಅಂದಿದ್ದೆ, ಈಗ ನೋಡಿದರೆ ನೀನೇ ಮದುವೆಗೆ ಒಪ್ಕೊಂಡಿದ್ಯಾ, ಏನು ಸಮಾಚಾರ? ಕೇಳಿದ ಮತ್ತೆ ತನ್ನ ಛೇಡಿಸುವ ವರಸೆ ತೋರಿಸುತ್ತಾ. ಮತ್ತೆ ಕಾಡೋದಕ್ಕೆ ಶುರು ಮಾಡಿದೇನು ನೀನು ಎಂದ ಭಾರ್ಗವ್ ಅವನತ್ತ ಒಮ್ಮೆ ನೋಡಿ. ನಾನು ಕಾಡೋದನ್ನು ಬಿಟ್ಟಿದ್ದೆ ಅಣ್ಣ, ಆದರೆ ಮತ್ತೆ ಅವಕಾಶ ಕೊಟ್ಟಿದ್ದು ನೀನು. ನನ್ನ ವಿಷಯ ಕ್ಲಿಯರ್ ಆಯಿತು, ಅದನ್ನು ಬಿಡು. ಮೊದಲು ನಿನ್ನ ಅಮೃತ ಸ್ಟೋರಿ ಎಲ್ಲಿಗೆ ಬಂತು ನೋಡು. ಇಬ್ಬರ ಮದುವೆನೂ ಒಟ್ಟಿಗೆ ಆಗಬೇಕು ಅಂತ ಅಲ್ವಾ ಅಮ್ಮ ಹೇಳಿರೋದು ಎಂದ ಮತ್ತೆ ಕಾಫಿ ಕಪ್ ಹಿಡಿದು. ಪೂರ್ಣ ಇನ್ನೂ ಮದುವೆಗೆ ಒಪ್ಕೊಂಡಿಲ್ಲ ಅಣ್ಣ, ಆಗಲೇ ಇಷ್ಟೊಂದು ಕಾನ್ಫಿಡೆಂಟ್ ಆಗಿದೆಯಾ ನಿನ್ನ ಮದುವೆ ಬಗ್ಗೆ? ಸಹಜವಾಗಿ ಕೇಳಿದ. ಒಪ್ಕೋತಾಳೆ, ಆ ಶುಗರ್ಲೆಸ್ ಜೀವನದಲ್ಲಿ ಈ ಭಾರ್ಗವ್ ಎಂಟ್ರಿ ಕೊಟ್ಟಾಗಿದೆ ಎಂದವನ ಮಾತಿನ ಅರ್ಥ ಆಯುಷ್ಗೆ ತಿಳಿಯುವಂಥದ್ದಲ್ಲ. ಅವರಿಗೆ ನಿನ್ನ ಮೇಲೆ ಖಂಡಿತ ಫೀಲಿಂಗ್ಸ್ ಇದೆ ಅಣ್ಣ, ಒಪ್ಕೋತಾರೆ ಅವರು. ಆದರೆ ಅಮ್ಮುಗೆ ನನ್ನ ಮೇಲೆ ಫೀಲಿಂಗ್ಸ್ ಇದೆಯೋ ಇಲ್ವೋ ಅಂತ ನನಗೆ ಗೊತ್ತಾಗ್ತಿಲ್ಲ. ಪೂರ್ಣ ನಿನ್ನ ಮೇಲೆ ಕಾಳಜಿ ತೋರಿಸೋದನ್ನು ನಾನು ನೋಡಿದ್ದೀನಿ, ಅವರು ನಿನ್ನ ಜೊತೆ ಬೇಜಾರಾಗಿರೋದನ್ನು ನೋಡಿದ್ದೀನಿ. ಆದರೆ ಅಮೃತ ಆ ಥರ ಯಾವುದೇ ಫೀಲಿಂಗ್ಸ್ ತೋರಿಸ್ಕೊಳ್ಳೋದಿಲ್ಲ. ತುಂಬ ಸ್ಟ್ರಾಂಗ್ ಹುಡುಗಿ, ಅವಳ ಹತ್ರ ನಾನು ಪ್ರೀತಿ ಬಗ್ಗೆ ಮಾತಾಡೋಕ್ಕೆ ಭಯ ಆಗುತ್ತೆ ಅಣ್ಣ, ತನ್ನ ಮನದ ತೊಳಲಾಟ ಹೇಳಿಕೊಂಡ. ಅಯ್ಯೋ, ಈ ಪ್ರೀತಿ ಗೀತಿ ನನಗೆ ಗೊತ್ತಿಲ್ಲ ಅಯ್ಯೋ. ಬೇಕಾದರೆ ಅಮೃತ ಹತ್ರ ನಿನ್ನ ಪ್ರೀತಿ ಬಗ್ಗೆ ಮಾತಾಡಬೇಕಾ ಹೇಳು, ನೇರವಾಗಿ ಹೋಗಿ ಮಾತಾಡ್ತೀನಿ. ನಿನ್ನ ಹಾಗೆ ಭಯ ಪಡೋದಿಲ್ಲ ಈ ಭಾರ್ಗವ್ ಎಂದ ಅವನನ್ನೇ ನೋಡುತ್ತಾ. ಪ್ರೀತಿಯ ಅನುಭವ ಇವನಿಗಿನ್ನೂ ಆಗಿಲ್ಲವಲ್ಲ. ಹಾಂ ಹಾಂ, ನಿನಗೂ ಪೂರ್ಣ ಮೇಲೆ ಪ್ರೀತಿ ಆಗಲಿ ಅಣ್ಣ, ಆಗ ಅರ್ಥ ಆಗುತ್ತೆ ನಿನಗೆ ನನ್ನ ಸಂಕಟ ಎಂದ. ನೋವೇ, ನಾನು ಈ ರೀತಿ ಹುಡುಗಿಗೋಸ್ಕರ ಒದ್ದಾಡೋದಿಲ್ಲ ಎಂದವನ ಮನದ ಭಾವನೆಗಳು ನಿದ್ದೆ ಮಾಡುತ್ತಿದ್ದವೇನೋ. ನೋಡೋಣ ಎಂದ ಆಯುಷ್ ಅವ ಖಾಲಿ ಮಾಡಿದ್ದ ಕಾಫಿ ಕಪ್ ಹಿಡಿದು ಹೊರನಡೆದ. ಅವ ಹೋದತ್ತ ನೋಡಿದ ಭಾರ್ಗವ್, ಆ ಶುಗರ್ಲೆಸ್ ಮೇಲೆ ನನಗೆ ಪ್ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಯ್ಯೋ. ಯಾಕಂದರೆ ಅವಳ ಮೇಲೆ ನನಗಿರೋದು ದ್ವೇಷ. ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಸ್ಟೇಷನ್ನಲ್ಲಿರೋ ಹಾಗೆ ಮಾಡಿದ್ಲು ಅಲ್ವಾ, ನೋಡ್ಕೋತೀನಿ ಅವಳನ್ನು ಎಂದು ಕೋಪದಿಂದ ಹಲ್ಲು ಬಿಗಿದವ ಮತ್ತೆ ತನ್ನ ಕೆಲಸದತ್ತ ಗಮನ ಕೊಟ್ಟ. ಸ್ಕೂಟಿ ಬಗ್ಗೆ ಏನಾದರೂ ಗೊತ್ತಾಯ್ತಾ ಪೂರ್ಣ? ಕೇಳಿದರು ಲಕ್ಷ್ಮಜ್ಜಿ ಅವಳು ಮನೆಗೆ ಬಂದಾಗ. ಇಲ್ಲ ಅಜ್ಜಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನೋಡೋಣ ಎಂದಳು ಸಪ್ಪೆ ಮುಖ ಹೊತ್ತು. ಆಗ ತಾನೇ ಬಂದು ಮುಖ ತೊಳೆದಿದ್ದಳು ಹುಡುಗಿ. ತುಂಬ ಕಷ್ಟ ಆಗುತ್ತೇನೋ ನಿನಗೆ ಸ್ಕೂಟಿ ಇಲ್ಲದೆ ಕೇಳಿದರು ಗಿರಿಧರ್. ಹಾಗೇನಿಲ್ಲ ಅಪ್ಪ, ಆರ್ಡರ್ ಕೊಡೋದಕ್ಕೆ ನಾನೇ ಹೋಗಬೇಕು ಅಂದರೆ ಅಷ್ಟೇ, ಸ್ವಲ್ಪ ಗಡಿಬಿಡಿ ಆಗುತ್ತೆ ಓಡಾಡೋದಕ್ಕೆ ಎಂದಳು. ಯಾರು ಕದ್ದಿದ್ದಾರೋ ಅದನ್ನು ಆದಷ್ಟು ಬೇಗ ಸಿಕ್ಕರೆ ಸಾಕು ಎಂದರು ವರುಣ. ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ವರು, ಆದರೆ ಅದನ್ನೇ ನಂಬ್ಕೊಂಡು ನಾವು ಕುತ್ಕೊಳ್ಳೋದು ಬೇಡ. ನಡಿ, ಊಟಕ್ಕೆ ಬಡಿಸು ಎಲ್ರಿಗೂ, ಜಗ್ಗುನ ಕರಿ ಎಂದವರು ಮೇಲೆದ್ದರು. ಎಲ್ಲರ ಮನದಲ್ಲೂ ಆ ದಿನ ಬೇಸರವೇ ಇತ್ತು. ಕಷ್ಟಪಟ್ಟು ದುಡಿದು ನಾಲ್ಕು ಕಾಸು ಕೂಡಿಟ್ಟು ಅಷ್ಟರಲ್ಲೇ ಖುಷಿ ಪಡುವ ಕುಟುಂಬವದು. ಅವರಿಗೆ ಸ್ಕೂಟಿ ಕಳೆದದ್ದು ದೊಡ್ಡ ವಿಷಯವೇ. ಅದೇ ಯೋಚನೆಯಲ್ಲಿ ಹಾಸಿಗೆಗೆ ತಲೆ ಇಟ್ಟ ಪೂರ್ಣಳಿಗೆ ಭಾರ್ಗವ್ ನೆನಪಾಗಿದ್ದ. ಹಿಂದಿನ ದಿನ ಅವನಾಡಿದ ಮಾತಿನ ಅರ್ಥ ಅವಳಿಗೆ ಈಗಲೂ ತಿಳಿದಿರಲಿಲ್ಲ. ನನ್ನಿಂದ ಅವ್ರ ಮನೆಯಲ್ಲಿ ಜಗಳ ಹೇಗಾಯಿತು, ಅದರ ಅರ್ಥ ಏನು ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ. ಈ ವಿಷಯದ ಬಗ್ಗೆ ಯಾರ ಹತ್ರನೂ ಕೇಳೋಕ್ಕಾಗೋದಿಲ್ಲ. ನನ್ನಿಂದ ದೂರ ಇರು ಅಂತ ಹೇಳಿರೋ ಆ ಅಹಂಕಾರಿಗೂ ಕೇಳೋಕ್ಕಾಗೋದಿಲ್ಲ. ಏನಾಗಿರಬಹುದು ಆ ಮನೆಯಲ್ಲಿ ಎಂದುಕೊಳ್ಳುತ್ತಾ ಯೋಚಿಸಿದಳು. ಆದರೆ ಉತ್ತರ ಸಿಗಲೇ ಇಲ್ಲ.
ಇದೆಲ್ಲ ಬೇರೆ ಆದರೆ ಇವತ್ತು ಸ್ವೀಟ್ಸ್ನಲ್ಲಿ ಕೆಮಿಕಲ್ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ, ರಿಪೋರ್ಟ್ ಬರುತ್ತೆ ಅಂತ ನಿನ್ನೆ ಹೇಳಿದ್ರಲ್ಲ ಅವರಿಬ್ಬರು, ಅದ್ರ ಬಗ್ಗೆನೂ ಏನೂ ಗೊತ್ತಾಗಲಿಲ್ಲ. ಇದೆಲ್ಲ ಆ ಭಾರ್ಗವನ ಕೆಲಸನೇ ಅಂದಮೇಲೆ ಅವನೇ ಏನಾದರೂ ಮಾಡಿದಾನ ಮತ್ತೆ? ಅಥವಾ ನಿನ್ನೆ ನಾನು ಅಷ್ಟೊಂದು ಜಗಳ ಮಾಡಿದ್ದಕ್ಕೆ ಇದನ್ನೆಲ್ಲ ಬಿಟ್ಟು ಹಿಂದೆ ಸರಿದಿದ್ದಾನಾ? ಇಲ್ಲ, ಹಿಂದೆ ಸರಿಯೋ ಜಾಯಮಾನ ಅಲ್ಲ ಅವನದ್ದು. ಬಹುಶಃ ನನ್ನಿಂದ ದೂರ ಇರು ಅಂತ ಹೇಳಿದ್ದಕ್ಕೇನಾದರೂ ಸುಮ್ಮನಿದಾನಾ ಅಂತ ಎಂದು ಎಷ್ಟೇ ಯೋಚಿಸಿದರೂ ಅವಳ ಯಾವ ಪ್ರಶ್ನೆಗೂ ಅನುಮಾನಕ್ಕೂ ಉತ್ತರ ಇರಲಿಲ್ಲ ಅವಳ ಬಳಿ. ಹಾಗೇ ನಿದ್ದೆಗೆ ಜಾರಿದವಳ ಬೆಳಗು ಜೀವನದ ದಿಕ್ಕನ್ನೇ ಬದಲಿಸುವುದೆಂದು ತಿಳಿದಿರಲಿಲ್ಲ ಹುಡುಗಿಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.